ಹೌದು ಯೇಸುವೆ, ನಿನ್ನಂಥ ಪ್ರೀತಿಮಯಿ, ನಿನ್ನಂತಹ ಕರುಣಮಯಿ ಈ ಲೋಕದಲ್ಲಿ ಯಾರಲ್ಲ ಕರ್ತನೆ. ಈ ಲೋಕದಲ್ಲೇ ನಾವು ಆ ನಿನ್ನ ಪ್ರೀತಿನ ಅನುಭವಿಸ ಅನುಭವಿಸುವಂತಹ ಸೌಭಾಗ್ಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಹೌದು ಯೇಸುವೆ, ಶುಭ ಸಂದರ್ಭ ನಮಗೆ ನೀಡಿ ನಿನ್ನ ಪ್ರೀತಿಯ ನುಡಿಗಳ ಮೂಲಕ, ನಿನ್ನ ಪ್ರೀತಿಗಳ ವಾಕ್ಯಗಳ ಮೂಲಕ ನಮ್ಮನ್ನು ಸಂತೈಸುತ್ತಿರುವ ದೇವರೇ, ಸಂತೈಸುವುದು ಮಾತ್ರವಲ್ಲ, ಆ ವಾಕ್ಯದ ಬೆಳಕಿನಲ್ಲಿ ನಾವು ನಡೆಯುವುದು ಮಾತ್ರವಲ್ಲ, ನಾವು ಭೇಟಿಯಾಗುವವರನ್ನ, ನಮ್ಮ ಹತ್ರ ಬರುವವರನ್ನ, ನಮ್ಮ ಜೀವನ ಶೈಲಿ ನೋಡುವವರಿಗೆ ನಿನ್ನ ಸಾಕ್ಷಿ, ನಿನ್ನ ಮಾದರಿಯಾಗುವಂತೆ ನಮ್ಮನ್ನು ಈಗಾಗಲೇ ನೀನು ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ತಿದ್ದಿ ತೀಡಿ ನಮ್ಮನ್ನು ಈ ಈ ಒಂದು ಸ್ಥಾನದಲ್ಲಿ ನಿಲ್ಲಿಸಿರುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇನೆ. ಆರಾಧನೆ, ಆರಾಧನೆ, glory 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 glory. Thank you Jesus. Praise praise, glory glory glory. ಆರಾಧನೆ, ಆರಾಧನೆ. Thank you Holy Spirit, thank you Holy Spirit, thank you Holy Spirit. ಆರಾಧನೆ, ಆರಾಧನೆ. Glory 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 glory. Hallelujah, hallelujah. Thank you, thank you Jesus. Praise praise praise. ಸ್ತೋತ್ರ, ಸ್ತೋತ್ರ. Glory glory glory. Hallelujah, hallelujah. Praise the Lord. Thank you Jesus. Praise Jesus. Hallelujah. Thank you Jesus. So ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮತ್ತೊಂದು ವಾರ್ತಿ ಪ್ರೈಸ್ ಗಾಡ್, ನಿಮ್ಮೆಲ್ಲರನ್ನು ಈ ಸಂಜೆಯ ವೇಳೆಯಲ್ಲಿ ವಂದಿಸುತ್ತಾ ತಂದೆಯ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನನ್ನ ಪ್ರೀತಿಯ ಸಹೋದರ ಸಹೋದರಿಯರು ಎಲ್ಲರನ್ನು ಎಲ್ಲರೂ ಯೂಟ್ಯೂಬಲ್ಲಿ, ಫೇಸ್ಬುಕ್ ಅಲ್ಲಿ, ಯಾರೆಲ್ಲ ಲೋಕದ ಮೂಲೆ ಮೂಲೆಗಳಲ್ಲಿ ಹೊರ ದೇಶದಿಂದಲೂ ಕೂಡ ಜೈನ್ ಆಗಿದ್ದಾರೋ ನಿಮ್ಮೆಲ್ಲರನ್ನೂ ಕೂಡ ಯೇಸುವಿನ ನಾಮದಲ್ಲಿ ವಂದಿಸುತ್ತಾ ತಂದೆಯ ಪ್ರಸನ್ನತೆಯಲ್ಲಿ ಕಾಲ ಕಳೆಯ ಕಳೆಯಲಿಕ್ಕಾಗಿ ನಿಮ್ಮೆಲ್ಲರನ್ನೂ ಕೂಡ ಆಹ್ವಾನಿಸುತ್ತೇನೆ. Praise God, hallelujah. Thank you Jesus, praise Jesus. So ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅನೇಕ ದಿನಗಳಿಂದ ನಾವು ಕಲಿಯುವ ಕಲಿಯುತ್ತಿರುವಂತ ವಿಷಯ ಬಿ ಸ್ಟ್ರಾಂಗ್, ನೀವು ಬಲಶಾಲಿಗಳಾಗಿರಿ ಎಂಬುದಾಗಿ ನಾವು ಕಲಿಯುತ್ತಾ ಇದ್ದೇವೆ. ಯಾಕೆಂದರೆ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಪ್ರೈಸ್ ಗಾಡ್, ಅಂತಿಮ ಕಾಲದಲ್ಲಿ ಕೊನೆಯ ಗಳಿಗೆಯಲ್ಲಿ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಗೊತ್ತಾಗುವಂತ ವಿಷಯ, ಬಟ್ ಅದು ನಾಳೆನೇ ಸಂಭವಿಸುತ್ತದೆ ಎಂಬುದಾಗಿ ಅಲ್ಲ. ಪ್ಲೀಸ್ ಪ್ರೈಸ್ ಗಾಡ್, ಕಳ್ಳನು ಬರುವ ಗಳಿಗೆ ಗಳಿಗೆಯಲ್ಲಿ ಕಳ್ಳ ಕಳ್ಳ ಕಳ್ಳನು ಯಾವ ಗಳಿಗೆಯಲ್ಲಿ ಬರುತ್ತಾನೋ ಗೊತ್ತಿಲ್ಲ. ಹಲೋ, ಅದೇ ರೀತಿ ಕಳ್ಳ ಬರುವ ಬರುವುದು ಗೊತ್ತಿದ್ರೆ ಯಾವ ರೀತಿ ಇಡೀ ರಾತ್ರಿ ಕಾದುಕೊಳ್ಳುತ್ತಾರೋ ಅದೇ ತರ ನಾನು ಬರುವಂತ ಸಮಯ ಈಗಾಗಲೇ ಅನೇಕ ಮುನ್ಸೂಚನೆಯ ಮುನ್ಸೂಚನೆ ಸೂಚಿಸು ಸೂಚಿಸುತ್ತಾ ಇದೆ. ಸೊ ಹಾಗಾದ್ರೆ ಪ್ರೈಸ್ ಗಾಡ್, ನಾನು ಬರುವಂತ ಸಮಯ ಯಾವ ತರ ಇರುತ್ತದೆ ಅಂದ್ರೆ ಕಳ್ಳನು ಬರುವಂತ ರೀತಿಯಲ್ಲಿ ಆ ಗಳಿಗೆ ನಿಮ್ಮ ಜೀವನದಲ್ಲಿ ಸಂಭವಿಸುತ್ತದೆ. ಯಾವ ಯಾವಾಗ, ಎಲ್ಲಿ, ಯಾವ ಕ್ಷಣ, ಯಾವ ಕ್ಷಣದಲ್ಲಿ ಮುನುಗಿರುವಾಗಲೋ ಅಥವಾ ನೀವು ಎಚ್ಚರವಾಗಿರುವಾಗಲೋ ನೀವು ಕೆಲಸದಲ್ಲಿ ಇರುವಾಗಲೋ ಅಥವಾ ಗಾಡಿಯಲ್ಲಿ ಪ್ರಯಾಣ ಮಾಡುವಾಗಲೋ ಅಥವಾ ನಿಮ್ಮ ಕುಟುಂಬದವರ ಜೊತೆಯಲ್ಲಿ ಇರುವಾಗಲೋ ನೀವು ಸಂತೋಷವಾಗಿ ಕಾಲ ಕಳೆಯುತ್ತಿರುವಾಗಲೋ ಗೊತ್ತಿಲ್ಲ, ಕಳ್ಳನು ಬರುವ ರೀತಿಯಲ್ಲಿ ಆ ಗಳಿಗೆ ಬರುತ್ತದೆ ಎಂಬುದಾಗಿ. ಅದಕ್ಕಾಗಿ ಎಚ್ಚರವಾಗಿರಿ. ಬಟ್ ಭಯದಲ್ಲಿ ಹೇಳುತ್ತಿಲ್ಲ, ಬದಲಾಗಿ ಬಲಗೊಳ್ಳಿರಿ, ಬಲಶಾಲಿಗಳಾಗಿರಿ. ಯಾವುದರಲ್ಲಿ ಬಲಶಾಲಿ ಬಲಶಾಲಿಗಳಾಗಿರಿ? ನಮ್ಮ ಶರೀರ ಶಾರೀರಿಕವಾಗಿ ಬಲಶಾಲಿಗಳಾಗಿ ಇರೋದಲ್ಲಿ ಇರೋದಲ್ಲ, ಬದಲಾಗಿ ಅಂತ ದಿನಗಳಲ್ಲಿ ಪ್ರೈಸ್ ಗಾಡ್ ಸುತ್ತಮುತ್ತಲು ಯಾವ ರೀತಿ ಅಂದ್ರೆ ಇಸ್ರೇಲ್ ಮಕ್ಕಳು ಪ್ರೈಸ್ ಗಾಡ್ ನಾನೂರು ವರ್ಷಗಳ ಕಾಲ ಈಜಿಪ್ಟ್ ದೇಶದಲ್ಲಿ ಗುಲಾಮಗಿರಿಯಲ್ಲಿ ಇರುವ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಅವರೆಲ್ಲರೂ ಕೂಡ ಬಿಡುಗಡೆ ಮಾಡಲಿಕ್ಕಾಗಿ ತಂದೆಯಾದ ದೇವರು ನಿರ್ಧರಿಸಿ ಮೋಶೆಯನ್ನು ಆಯ್ಕೆ ಮಾಡಿಕೊಂಡು ಮೋಶೆಯನ್ನ ಪ್ರೈಸ್ ಗಾಡ್ ಆ ಫರೋಹನ ರಾಜನ ಮುಂದೆ ನಿಲ್ಲಿಸಿ ತನ್ನ ಜನರನ್ನು ಬಿಡುಗಡೆ ಮಾಡ ಮಾಡಲಿಕ್ಕಾಗಿ ಮೋಶೆಯ ಮೂಲಕ ದೇವರು ತಿಳಿಯಪಡಿಸಿ ಪಡಿಸುತ್ತಾರೆ. ಆ ಸಂದರ್ಭದಲ್ಲಿ ಪ್ರೈಸ್ ಗಾಡ್ ಈವನ್ ಇಸ್ರೇಲ್ ಮಕ್ಕಳಿಗೂ ಕೂಡ ಗೊತ್ತಿರಲಿಲ್ಲ ನಮ್ಮ ಬಿಡುಗಡೆಯ ರಾತ್ರಿ ಈ ರೀ ಈ ರೀತಿ ಸಂಭವಿಸ್ತದೆ ಎಂಬುದಾಗಿ. ಯಾಕೆಂದ್ರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಯಾವಾಗಲೂ ಅಷ್ಟೇ ವೆರಿ ವೆರಿ ಇಂಪಾರ್ಟೆಂಟ್ ಮೊದಲ ಮೊದಲನೇ ಸ್ಟೆಪ್ ಅನ್ನ ತನ್ನ ಜನರಿಗೆ ಪ್ರಕಟಪಡಿಸುತ್ತಾರೆ. ಮೊದಲನೇ ಆಜ್ಞೆಯನ್ನ ಮೊದಲನೆಯ ಆಜ್ಞೆಯನ್ನ ನೀವು ಪರಿಪೂರ್ಣಗೊಳಿಸಿದಾಗ ಪ್ರೈಸ್ ಗಾಡ್ ತದನಂತರ ಎರಡನೆಯ ಆಜ್ಞೆಯ ಆಜ್ಞೆಯನ್ನು ನಿಮಗೆ ಪ್ರಕಟಪಡಿಸುತ್ತಾರೆ. ಅದಕ್ಕಾಗಿ thank god ದೇವರು ಅಬ್ರಹಾಮನಿಗೆ ಪ್ರೈಸ್ ಗಾಡ್ ಈವನ್ ನನಗೆ ಮಕ್ಕಳು ಇಲ್ಲದವನು, ನನ್ನ ಹೆಂಡತಿ ಬಂಜೆಯಾಗಿದ್ದಾಳೆ, ನಾನು ಮಕ್ಕಳು ಇಲ್ಲದವನು ಎಂಬುದಾಗಿ ಹೇಳುವಾಗ ಪ್ರೈಸ್ ಗಾಡ್ ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ತಂದೆಯನ್ನಾಗಿ ನೇಮಿಸಿದ್ದೇನೆ ಎಂಬುದಾಗಿ ಹೇಳುವಾಗ ಪ್ರೈಸ್ ಗಾಡ್ ಅಬ್ರಹಾಮನು ಪ್ರಶ್ನೆಗಳನ್ನು ಕೇಳಬಹುದಾಗಿತ್ತು. ದೇವ, ಇದು ಹೇಗೆ ಸಾಧ್ಯ? ನನಗೆ ಅಷ್ಟು ಮಕ್ಕಳು ಬೇಕಾಗಿಲ್ಲ, ಒಂದು ಮಗು ಕೊಟ್ರೆ ಸಾಕು ಅಂತ ಕೇಳಬಹುದಾಗಿತ್ತು. ದೇವರು ಯಾವಾಗಲೂ ಅಷ್ಟೇ, ಕೇಳಿಸಿಕೊಳ್ಳಿ, ಕ್ಲಿಯರ್ ಆಗಿ ಕೇಳಿಸಿಕೊಳ್ಳಿ. ದೇವರು ಪ್ರೈಸ್ ಗಾಡ್ ತನ್ನ ವಾಕ್ಯದಲ್ಲಿ ವಾಗ್ದಾನ ಮಾಡಿದ ಮೇಲೆ ಅವರ ವಾಕ್ಯವನ್ನು ಕೊಟ್ಟಾಗ, ಅವರ ವಾಕ್ಯದ ಅವರ ವಾಗ್ದಾನ ಕೊಟ್ಟಾಗ ಎಲ್ಲವೂ ಗಪ್ಚಿಪ್. ಒಂದು ವಾಗ್ದಾನ ಕೊಡುತ್ತಾರೆ, ಇನ್ನು ಯಾವ ಪ್ರಶ್ನೆಯನ್ನು ಕೇಳಿದ್ರೆ ಕೇಳಿದ್ರೂ ಉತ್ತರ ಇಲ್ಲ. ಯಾಕೆಂದ್ರೆ ಫಸ್ಟ್ ನೀವು ಅದನ್ನು ನಂಬಿ ಪ್ರೈಸ್ ಗಾಡ್ ನೀವು ಬಾಯಿ ತೆಗೆದು ನಿವೇದನೆ ಮಾಡುವುದು ಫಸ್ಟ್ ಸ್ಟೆಪ್.
ಎಸ್ ಲಾರ್ಡ್, ನಾನು ಇದನ್ನು ನಂಬಿದ್ದೇನೆ. ಮಾತೆ ಮರಿಯಳು ಈ ರೀತಿಯಲ್ಲಿ, ಪ್ರೈಸ್ ಗಾಡ್, ನನ್ನ ಪ್ರೀತಿಯ ಸಹೋದರ ಸಹೋದರೇ, ಇನ್ನ ಚಿಕ್ಕ ಹುಡುಗಿ, ಹದಿ ಹರೆಯದ ಹುಡುಗಿ, ಬಟ್ ಆದ್ರೆ ಪ್ರೈಸ್ ಗಾಡ್, ದೇವದೂತನು ಬಂದು ಒಂದು ಮಗುವನ್ನು ಅಡಿವೆ ಎಂದು ಹೇಳುವಾಗ, ಪ್ರೈಸ್ ಗಾಡ್, ನನಗೆ ಯಾವ ಗಂಡಸಿನ ಸಂಸರ್ಗವೂ ಇಲ್ಲವಲ್ಲ, ಇದು ಹೇಗೆ ನಡೆ ನಡೆಯಲಿಕ್ಕೆ ಸಾಧ್ಯ? ಇಡೀ ಇತಿಹಾಸದಲ್ಲಿ ಅಂತ ಘಟನೆ ನಡೆದಿಲ್ಲ. ಆಗ ಒಂದು ಸಲ ಪ್ರಿಯರೇ, ದೇವ ಯಾವಾಗ ಮೌನತ ದೇವರ ಶಕ್ತಿ ನಿನ್ನನ್ನು ಆವರಿಸಿಕೊಳ್ಳುತ್ತದೆ, ಆಗ ನೀನು ಸ್ವೀಕರಿಸಿಕೊಳ್ಳುವ ನನ್ನ ಬಾಯಿಂದ ಬರುವಂತ ದೇವರ ದೇವರ ಜೀವ ಜೀವವಾಗಿರುವ ಜೀವಂತ ದೇವರು ನುಡಿಯುವ ನುಡಿಯನ್ನು ಸ್ವೀಕರಿಸಿಕೊಳ್ಳುತ್ತಿದ್ದೀಯಲ್ಲ, ಆ ನುಡಿ ಆ ನುಡಿ ಬೀಜವಾಗಿ ಪ್ರೈಸ್ ಗಾಡ್ ನಿನ್ನ ಗರ್ಭದಲ್ಲಿ ಮಗುವಾಗಿ ಬೆಳೆಯಲಿಕ್ಕೆ ಬೇಕಾಗಿರುವ ಬೇಕಾಗಿರುವಂತಹ ಮಹೋನ್ನತ ದೇವರ ಶಕ್ತಿ ನಿನ್ನನ್ನು ಆವರಿಸಿಕೊಳ್ಳುತ್ತದೆ. ಆಗ ನೀನು ಗರ್ ಗರ್ಭವತಿಯಾಗಿ ಲೋಕದ ಯಾವ ಗಂಡಸಿನ ಸಂಸರ್ಗವೂ ಇಲ್ಲದೆ ಒಂದು ಮಗುವನ್ನು ಅಡೆಯುವೆ. ಆ ಮಗುವಿಗೆ ಯೆಶುವ, ಯೇಸು ರಕ್ಷಕ ಎಂಬುದಾಗಿ ಹೆಸರು ಇಡಬೇಕು. ತದನಂತರ ಒಂದು ಒಂದೇ ಒಂದು ಪ್ರಶ್ನೆ ಮಾಡಲಿಲ್ಲ. ನಮ್ಮ ಅಪ್ಪನನ್ನು ಕೇಳಿಕೊಂಡು ಬರುತ್ತೇನೆ ಇರು, ನಮ್ಮ ಮಮ್ಮಿಯನ್ನು ಕೇಳಿಕೊಂಡು ಬರುತ್ತೇನೆ ಇರು, ಅಥವಾ ನನಗೆ ಈಗಾಗಲೇ ಎಂಗೇಜ್ಮೆಂಟ್ ಆಗಿರುವ ಜೋಸೆಫನನ್ನು ಕೇಳಿಕೊಂಡು ಬರುತ್ತೇನೆ ಇರು, ಅಥವಾ ಅವರ ತಂದೆ ತಾಯಿಗಳನ್ನು ಕೇಳಿಕೊಂಡು ಬರುತ್ತೇನೆ, ನನ್ನ ಪ್ರಿಯ ಬಂಧು ಬಳಗದವರನ್ನು ಕೇಳಿಕೊಂಡು ಬರುತ್ತೇನೆ. ಸಮಾಜದಲ್ಲಿ ಮುಂದೆ ನನ್ನ ಪರಿಸ್ಥಿತಿ ಏನ್ ಏನು ಆಗಬಹುದು ಆಗಬಹುದು ಯಾಕೆಂದ್ರೆ ಎಲ್ಲ ಬೇ ಬೇಕಾದ್ರೆ ಎಲ್ಲ ಬೇಕಾದ್ರೆ ಮುಚ್ಚಿಡಬಹುದು, ಯಾವುದು ಬೇಕಾದರೂ ಮುಚ್ಚಿಡಬಹುದು, ಆದರೆ ಗರ್ಭಾವಸ್ಥೆಯನ್ನು ಮುಚ್ಚಿ ಮುಚ್ಚಿ ಇಡಲಿಕ್ಕೆ ಸಾಧ್ಯ ಇಲ್ಲ. ಅದು ಆದ ಮೇಲೆ ಪರಿಜಾನ ಪರಿಜಾಯನ್ನು ಕೇಳಿಕೊಂಡು ಬರುತ್ತೇನೆ, ಧರ್ಮಶಾಸ್ತ್ರಿಗಳನ್ನು ಕೇಳಿಕೊಂಡು ಬರುತ್ತೇನೆ. ಯಾಕೆಂದರೆ ಅಂದಿನ ಕಟ್ಟಳೆಯ ಪ್ರಕಾರ ಮದುವೆಗೆ ಮುಂಚಿತವಾಗಿ ಒಂದು ಸ್ತ್ರೀ ಗರ್ಭ ಗರ್ಭಿಣಿ ಆದರೆ ಆಕೆಯನ್ನು ಊರಿಂದ ಹೊರಗಡೆ ಕರೆದುಕೊಂಡು ಹೋಗಿ ಸುತ್ತ ಗುಡ್ಡೆ ಹಾಕಿರುವಂತಹ ಕಲ್ಲುಗಳ ಕಲ್ಲುಗಳ ಮಧ್ಯದಲ್ಲಿ ನಿಲ್ಲಿಸಿ ಸಾಯಿಸಬೇಕು ಎಂಬ ಕಟ್ಟಳೆ ಇತ್ತು. ಅದಕ್ಕಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಅಂತ ಕಠಿಣವಾದ ಪರಿಸ್ಥಿತಿಯ ಮಧ್ಯದಲ್ಲಿ ಹಾದು ಹೋಗುವಾಗ ತಾಯಿ ಮರಿಯಮ್ಮನವರು ಯಾವ ರೀತಿ ದೇವರ ವಾಕ್ಯದಲ್ಲಿ ಭರವಸೆಯನ್ನಿಟ್ಟು ತನ್ನ ಕುಟುಂಬವನ್ನು ನೆಚ್ಚದೆ, ಶರೀರ ಹೇಳುವುದನ್ನು ನೆಚ್ಚದೆ, ಲೋಕದಲ್ಲಿ ಇರುವಂತ ಕಟ್ಟಳೆಗಳನ್ನು ನೆಚ್ಚದೆ ಆ ವಾಗ್ದಾನ ಮೇಲೆ ಭರವಸೆ ಇಟ್ಟರು. ಅದೇ ಪ್ರಕಾರ ನನ್ನ ಯೇಸು, ನಿಮ್ಮ ಯೇಸು, ನಮ್ಮೆಲ್ಲರ ಯೇಸು, ನಮ್ಮ ನಿಮ್ಮ ನಮ್ಮ ಪೂರ್ವಜರ ಮುಂದೆ ಹುಟ್ಟಿರುವ ಎಲ್ಲರಿಗಾಗಿ ನಮ್ಮ ಪಾಪ, ನಮ್ಮ ಶಾಪ, ನಮ್ಮ ರೋಗ, ಮುಂದೆ ಬರುವಂತ ಎಲ್ಲರನ್ನು ಯಾರು ನಂಬಿ ಆ ವಾಗ್ದಾನ ಬಾಯಿ ತೆಗೆದು ನುಡಿದು ಅದರಂತೆ ಕಾರ್ಯ ಮಾಡುತ್ತಾರೆ ಅವರೆಲ್ಲರಿಗೋಸ್ಕರ ಪ್ರಾಣಾರ್ಪಣೆ ಮಾಡಿ ಆ ಎಲ್ಲ ಯೋಜನೆಗಳನ್ನ ನಮ್ಮ ಆತ್ಮದಲ್ಲಿ ನೆಲೆಯಾಗಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಆ ನೆಲೆಯಾಗಿ ಇಟ್ಟಿರೋದನ್ನ ಕಂಡುಕೊಳ್ಳುವಂತ ದೇವ ಸೇವಕರ ಕೈ ಕೆಳಗೆ ನಮ್ಮ ನಿಮ್ಮೆಲ್ಲರನ್ನು ಒಂದು ಇಟ್ಟಿದ್ದಾರೆ. ಆ ಸೌಭಾಗ್ಯಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸುತ್ತಾ ಈ ಸಮಯದಲ್ಲಿ ಪರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಈ ಸಂಜೆ ವೇಳೆಯಲ್ಲಿ ಆ ನಮ್ಮ ಸಹೋದರರ ಮೂಲಕ, ಆ ದೇವ ಸೇವಕರ ಮೂಲಕ ನಮ್ಮೆಲ್ಲರಿಗೂ, ನಮ್ಮೆಲ್ಲ ಪ್ರಶ್ನೆಗಳಿಗೂ, ನಮ್ಮೆಲ್ಲ ಸಮಸ್ಯೆಗಳು, ಹೇಳಲು ಅಸಾಧ್ಯವಂತ ನೋವುಗಳಿಗೂ ಉತ್ತರವನ್ನು ಕೊಡಲು ಮತ್ತೊಂದು ಆವರ್ತಿ ಈ ಸಂಜೆ ವೇಳೆಯಲ್ಲಿ ಬರುವಾಗ ನಾವೆಲ್ಲ ನಮ್ಮ ಹೃದಯವನ್ನು ತೆರೆದು ಆತ್ಮನ ಪ್ರೇರಣೆಯಿಂದ ನಮ್ಮನ್ನೇ ತೆರೆದು ಒಪ್ಪಿಸಿಕೊಡುತ್ತಾ ನಮ್ಮ ಯೋಜನೆ, ನಾವು ಆತ್ಮಲಿರುವಂತ ಯೋಜನೆ, ದೇವರು ಇಟ್ಟಿರುವಂತ ಯೋಜನೆ ಕಂಡುಕೊಂಡು ನಾವು ಅನುಭವಿಸಿದ್ ಮಾತ್ರವಲ್ಲ, ನಮ್ಮ ನೆರೆಹೊರೆಯವರಿಗೆ, ಯಾರೆಲ್ಲ ನಮಗೆ ನಮ್ಮ ಮುಂದೆ ದೇವರು ಕಳಿಸ್ತಾರೆ ಎಲ್ಲಿ ಅಲ್ಲೆಲ್ಲ ಸಾಕ್ಷಿಯಾಗಿ ಬಾಳುವಂತ ಈ ಸಮಯದಲ್ಲಿ ನಮ್ಮನ್ನೇ ತೆರೆದು ಒಪ್ಪಿಸಿಕೊಡುತ್ತಾ ಮುಂದೆ ಬರುವಂತ ದೇವರ ವಾಕ್ಯಕ್ಕಾಗಿ ಈ ಸಮಯದಲ್ಲಿ ಮೊಬೈಲ್ ಆನ್ ಮಾಡಿಕೊಂಡು ಯೂನಿಟ್ ಮಾಡಿಕೊಂಡು ಈ ಸಮಯದಲ್ಲಿ ಸ್ತುತಿಸೋಣ ಪ್ರಿಯರೇ. ನಮ್ಮನ್ನ ತಯಾರಿ ಮಾಡಿಕೊಳ್ಳೋಣ ದೇವರ ವಾಕ್ಯಕ್ಕಾಗಿ. ಹಾಲಲುಯ್ಯ, ಹಾಲಲುಯ್ಯ, ಹಾಲಲುಯ್ಯ.